ಅವ ಒಂದು ಪ್ರಾಬ್ಲಮ್ ಆಗೈತಿ, ಆ, ಸ್ವಲ್ಪ ನಾಳೆ ನಾನು ಊರಿಗೆ ಹೋಗೋದೈತಿ, ಒಂದು ವಾರ ಬರೋಕ್ಕಾಗಲ್ಲ. ಏನು
ಏನ ಪ್ರಾಬ್ಲಮ್ ಆಗೈತೆ? ಒಂದು ವಾರ ಬರಕ್ಕಾಗಲ್ಲ? ತಲಿ ಬರಬ್ಬರಿ ಐತೆ ಇಲ್ಲ ನಿನಗ? ಒಂದೊಂದು ವಾರಗಟ್ಲೆ ಅದೇ ಅಂತದಲ್ಲ ಕೆಲಸದಿಂದ ವಾರಗಟ್ಲೆ ಬರ್ಲಾರ್ದಂತದ. ನೋಡಪ್ಪ, ಕೈಗೇನ ರೊಕ್ಕ ಬರಾಕತ್ತಾವು ಚಲೋ, ಆದ್ರ ಈ ರೊಕ್ಕ ಎದ್ರಿಂದ ಬರ್ತೈತಿ, ಹೆಂಗ್ ಬರ್ತೈತಿ, ಇದು ಜನ್ಮಕ್ಕಂತೂ ಸುಖ ಇಲ್ಲ ನನಗೆ, ಅದ ಅರ್ಥ ಆಗ್ತೈತಿ. ಏನ ಬ್ಯಾಡಪ್ಪ ಯಪ್ಪ ಬೇಡ, ವಾರಗಟ್ಲೆ ಹೊರಗೆ ಹೋಗುವಂಥದ್ದು ಏನು ಕೆಲಸ ಇಲ್ಲ. ಏನ ನಾ ಹೇಳ್ತೇನಲ್ಲ, ಬೇಡ, ನೀ ಎಲ್ಲಿ ಹೋಗೋ ಅವಶ್ಯಕತೆನೇ ಇಲ್ಲ.
ಹಂಗೆ ಅನ್ಬೇಡ ಬೇವ, ಒಂಚೂರು ಅಗದಿ ಅರ್ಜೆಂಟ್ ಐತಿ, ನಮ್ಮ ಸಾಹೇಬ್ರು ಹೇಳ್ಯಾರ, ಹೋಗಿ ಬರ್ತೇನೆ.
ಇಲ್ಲ, ನೀ ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ ಅಷ್ಟೇ ಹೇಳ. ನಮ್ಮವ್ವ ಒಬ್ಬೇಕೇರಿ ಮನ್ಯಾಗಿರೋದು, ವಯಸ್ಸು ಅದಕ್ಕೆದಾಳ, ನಾವು ಹಂಗೆಲ್ಲ ಮನೆಗೆ ನೀ ಬಿಟ್ಟು ಬರಕ್ ಆಗೋದಿಲ್ರಿ ಅಂತ ಹೇಳ. ಅಲ್ಲಲ್ಲ, ಹುಡುಗಿ ನೋಡ್ಕೊಂಬರೋಣ ಅಂತ ಹೇಳಿದ್ನೇ ಇಲ್ಲ ನಾನು ನಿನಗೆ. ಏನ್ ಮದ್ವೆಗಿದ್ವಿ ಆಗ್ಬೇಕಂತ ಐತೆ ಇಲ್ಲ ತಲೆಯಾಗ ನಿನಗೆ ಹೇಳ.
ಹಾಂ ಹೌದು ಅಂದಿದ್ದೆಲ್ಲ. ಯಾವ ಹುಡುಗಿ ಅದ, ಎಲ್ಲಿದ, ಏನ ಎತ್ತ?
ಪಾಪ ಮದ್ವೆ ಮಾಡ್ಕೊಂಡು ಗುಟ್ಲೆ ಗಂಟು ತೀರ್ಕೊಂಡನಂತೆ. ಹಾ, ಸಣ್ಣ ಹುಡುಗಿ, ಮಕ್ಳು ಮರಿ ಇನ್ನೂ ಆಗಿಲ್ಲ, ಮದ್ವೆ ಮಾಡ್ಕೊಂಡು ಗುಟ್ಲೆ ತೀರ್ಕೊಂಡನ. ಚಲೋ ಐತಿ ಹುಡುಗಿ ಮಾತ್ರ. ಆ ಹುಡುಗಿನ ನೋಡಿ ನೋಡಕ್ ಹೊಂಟಿರೋದು.
ಏನ ಗಂಡ ತೀರ್ಕೊಂಡಾಕಿ ನಾ ಮದಿ ಮಾಡ್ಕೋಬೇಕನ? ನಾ ನಿಂದೊಂದು ಕತಿ ಆತಾಗ ನಂಗೆ ಯಾವ್ದಾರ ಹೊಸ ಹುಡುಗಿನ ಮದಿ ಮಾಡ್ಕೊಳಕ್ ನಾನು ಮಾಡ್ಕೊಳವ್ ನಾನು ಅಲ್ಬೇ ಅಂಥದನ್ನ ನಾ ಮಾಡ್ಕೊಲೇನ? ನಾ ಮಾಡ್ಕೊಳ್ಳೋದಿಲ್ವಾ?
ನೀನೇನು ಭಾಳ ಇದೇನ ನೋಡಪ್ಪ, ಅರ್ಥ ಮಾಡ್ಕೊ. ಒಂದೇದ್ದು ಕನ್ಯೆನೇ ಸಿಗುವಲು, ಮೊದ್ಲು ಮದಿ ಮಾಡ್ಕೊಳಕತ್ತವ್ರಿಗೆ ಸಿಗುವಲ್ವು. ಏನು ಅಂಥದ್ದು ಒಂದು ಎರಡಾಗಿ ಮೂರನೇದು ನೀ ಈಗ ಲಗ್ನ ಆದ್ರ ಏನು ಇನ್ನು ನಿನಗೆ ಒಳ್ಳೆ ಲಗ್ನ ಆಗ್ಲಾರ ಚಲೋ ಹುಡುಗಿಯಾರು ಕೊಡ್ತಾರಂತ ಮಾಡಿ ಏನ ಆಗುದಿಲ್ಲ, ಅದೆಲ್ಲ ಆಗ್ಲಾರ್ದ ಮಾತು. ಸುಮ್ಮನೆ ಅದ್ರ ಬಗ್ಗೆ ಮಾತಾಡಕ್ ಹೋಗ್ಬೇಡ. ಯಾವ್ದೋ ಒಂದು ತಗೊ ಒಟ್ಟು ಮದುವೆ ಮಾಡ್ಕೊಂಡು ಒಂದು ಜೀವನದಾಗ ಒಂದು ಲಗ್ನ, ಹೆಂಡತಿ ಗಂಡ ಅಂತೇಳಿ ಇರೋದು ಕಲಿ, ಚಂದ ಗಂಡ ಹೆಂಡತಿ ಇರೋದು ಕಲೀರಿ. ಒಂದು ಮಕ್ಕಳು ಮರಿ ಮಾಡ್ಕೊಳ್ಳೋದು ನೋಡು. ವಯಸ್ಸು ಏನು ಬರ್ಬರ್ತಾ ಕೂಡಿ ಬರಂಗಿಲ್ಲ, ವಯಸ್ಸು ಆಗ್ತಾ ಐತಿ, ಅಡ್ಕಸ್ವಿ ವಾರಗಟ್ಲೆ ಹೋಗ್ಯಾಕ ಕುಂತ ನಿಮ್ಮ ಸಾಹೇಬ್ ಬರೋದಿಲ್ಲ ಮುಂದ್ ಜೀವನಕ್ಕೆ.
ಹ್ಮ್, ಆಯ್ತು, ಆದರೂ ಯಾಕ ಮನ್ಸ ಒಪ್ಪಲ್ತು.
ಮನ್ಸ್ಯಾಕ ಒಪ್ಪಲ್ಲ? ಏನಾಗೈತಿ ಮನ್ಸಿಗೆ? ಎಲ್ಲ ಒಪ್ಪಿದ್ರೆ ತಾನ ಒಪ್ತೈತಿ, ನಿಂದಿಲ್ಲ ದಿಮಾಕ್. ನಾ ಹೇಳ್ತೇನೆ ನೋಡ ಚಂದಾಗಿ, ನೀನು ನಾನು ನಾ ತೋರಿಸಿದ ಹುಡುಗನ ಮದುವೆ ಮಾಡ್ಕೋಬೇಕು ನೀ ಅಷ್ಟೇ. ಹುಡುಗಿ ಚಂದ ಐತಂತ.
ಸರಿ ಆತು, ಮತ್ತೇನು ಮಾಡೋದು? ಹೇಳಿದ್ರೇನು ಕೇಳ್ತೀಯನ್ ನೀನು? ಊರಿಗೆ ಹೋಗಿ ಬಂದ್ಮೇಲೆ ನೋಡ್ತೀನಿ.
ಏನ್ ಬೇಕಾಗಿಲ್ಲ, ಊರಿಗೆ ಹೋಗ್ಬೇಡ ಅಂತ ಹೇಳಕತ್ತಿರೋದ. ಹಾ, ಸೋಮವಾರ ಬರ್ತೇವೆ ಅಂತ ಹೇಳೇವಿ, ತಣ್ಣಗ ಹೋಗಿ ನೋಡ್ಕೊಂಡ್ ಬರೋಣಂತೆ.
ಓಹೋ, ನಿಂದೊಂದು ಕಚ್ಚಿ ತಗೋ, ಹೇಳಿದ ಮಾತು ಕೇಳಂಗಿಲ್ಲ. ಸುಮ್ಮನೆ ನಂಗೆ ಒಂದೇ ಸುಮ್ಮನೆ ಜನ್ಮ ತಿಂತಿ, ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಅಂತೇಳಿ. ನಿಂಗೇನು ಗೊತ್ತು ಒದ್ದಾಡಕತ್ತವ ನಾನು? ಬರೀ ರೊಕ್ಕ ಇಲ್ಲ ರೂಪಾಯಿ ಇಲ್ದೆ ಮದುವೆ ಮಾಡ್ಕೊಂಡ್ರೆ ಎಲ್ಲ ಆಗ್ಬಿಡ್ತದಂತ ಮಾಡಿ ಏನು ಬೇ? ಹಂಗಲ್ಲದು. ಹಾಂ, ರೊಕ್ಕ ರೂಪಾಯಿ ಕೈ ತುಂಬ ಬೇಕು. ಈಗ ಹುಡುಗಿಯಾರ ಕೈಯಾಗ ರೊಕ್ಕ ಐತಿಲ್ಲ ಅಂತೇಳಿ ನೋಡ್ತಾರೆ ಗೊತ್ತನ? ತಗೋ, ಈಗ ಏನಿಲ್ಲ ಹೋದೆ ಅಂದ್ರೆ ನನಗೆ ಏನಿಲ್ಲ ಅಂದ್ರೆ ಹೆಚ್ಚು ಕಮ್ಮಿ ಅಂದ್ರು ಒಂದ ವಾರಕ್ಕೆ ಒಂದು ಲಕ್ಷ ರೂಪಾಯಿ ಸಿಗ್ತದೆ ಕೈಗೆ. ಏನಂತೆ ಒಂದು ಲಕ್ಷ ರೂಪಾಯಿ ಬೇವ? ಬೇಡ ಅನ್ನಕ್ಕೆ ಒಂದೊಂದೂವರೆ ಲಕ್ಷ ರೂಪಾಯಿ ಹಾಕತ್ತೆ ಏನಂತೆ ನಾನು, ಬೇಡ ಅನ್ನಕ್ಕೆ ಬೇಡ.
ಏನ್ ಬೇಕಾದ್ ಹೇಳು, ನೀ ಹೋಗಕ್ ನಾ ಬಿಡೋದಿಲ್ಲ ಅಷ್ಟೇ. ಒಂದ್ ಲಕ್ಷರ ಕೊಡ್ಲಿ, ಒಂದು ಕೋಟಿರ ಕೊಡ್ಲಿ, ನನಗೆ ಬೇಡಪ್ಪ, ನನಗೆ ನನ್ನ ಮಗ ಮುಖ್ಯ. ಇದು ಯಾಕೆ ಸರಿ ಇಲ್ಲಪ್ಪ, ನೀ ಏನೋ ಕಳ್ತನನ ಮಾಡಕತ್ತಿರ್ಬೇಕು. ಒಂದು ಏ- ಏನ ಅದು ಎಂಥದ್ದು ಅಂತಾರಲ್ಲ, ಮ, ಏ- ಏನ ಕ- ಕಳ್ಳ ಸಾಕಾಣಿಕೆ, ಅದನ್ನ ಏನ ಮಾಡಾಕತ್ತಿ ನೀನು. ಇಲ್ಲ ಇಲ್ಲಾಂದ್ರೆ ನ್ಯಾಯವೇ ಪಗಾರ ಕೊಡೋರು ಯಾರಲ್ಲ ಇಷ್ಟಿಷ್ಟು ರೊಕ್ಕ ಕೊಡ್ತಾರ?
ಹೌದು ಬೇ, ನಾನು ಗೂಡ್ಸು ಸ್ಮಗ್ಲಿಂಗು ಕಳ್ತನ ಇದನ್ನೇ ಮಾಡ್ತಾ ಇರೋದು. ಬಿಸ್ಕಿಟ್ ಅತ್ತಾಗಿಂದ ಇತ್ತಾಗ ಇತ್ತಾಗಿಂದ ಅತ್ತಾಗ ಕೆಲವೊಂದು ಮಾಲ್ ಇರ್ತಾವ, ಅವನ್ನ ಅಲ್ಲಿ ಅವ್ರ ಕೈಗೆ ಮುಟ್ಸೋದು, ಇವ್ರ ಒಳಗೆ ಏನಿರ್ತೈತಿ ಅಂತ ನಾನು ನೋಡಕ್ಕೆ ಹೋಗಲ್ಲ, ಇಲ್ಲಿಗಲ್ ಅಂತ ನಂಗೆ ಗೊತ್ತೈತಿ, ಅದನ್ನೇ ಮಾಡ್ತಾ ಇರೋದು. ನಂಗೆ ಏನು ಆಗ್ಬೇಕಾಗೈತಿ? ಅಕ್ರಮ ಆಸ್ತಿಗಳು ಇರ್ತೈತಲ್ಲ, ಅದ್ರೊಳಗೆ ಅವ್ರು ನಮ್ಗೆ ಇಷ್ಟು ಕಮಿಷನ್ ಅಂತ ಕೊಡ್ತಿರ್ತಾರೆ, ಬಾಯಿ ಮುಚ್ಕೊಂಡಿರಾಕ. ಕೆಲವೊಂದು ಇನ್ಫಾರ್ಮೇಷನ್ ಈಗ ಸಾಹೇಬ್ರು ಇತ್ತಾಗಿಂದ ಅತ್ತಾಗ ಹೋಗ್ತಾ ಇದಾರ, ಅತ್ತಾಗಿಂದ ಇತ್ತಾಗ ಬರ್ತಾ ಇದಾರ ಅಂದ್ರೆ ಅದನ್ನ ಪಟ್ ಅಂತ ಅವ್ರಿಗೆ ಮುಟ್ಟಿಸ್ತಿರ್ತೇನೆ. ಅಲ್ಲಿಂದ ನಂಗೆ ಏನಿಲ್ಲ ಅಂದ್ರೆ ಒಂದು ದಿನಕ್ಕೆ ಹತ್ತು ಸಾವಿರ ಹದಿನೈದು ಸಾವಿರ ಬರ್ತೈತಿ. ಅವೆಲ್ಲ ನಿಂಗೆ ಹೇಳಾಕತ್ರ ಸುಮಾರು ಆಕತಿ. ಈಗ ಅದು ಬೇಡ ವಿಚಾರ, ಏನು ಸುಮ್ಮನೆ ಮಾತು ಬೇಡ, ನನಗೆ ಹೋಗಿ ಬರಾಕ ಬಿಡು. ಈಗ ಎಷ್ಟು ವರ್ಷ ಇವ್ರ ಕೈಯಾಗ ನಮ್ಮನ್ನ ಕೆಲ್ಸಕ್ಕೆ ಕರ್ಕೋತಾರ ಗೊತ್ತಿಲ್ಲ. ಅಷ್ಟು ವರ್ಷದಾಗ ಏನಿಲ್ಲ ಅಂದ್ರೆ ಒಂದು ಒಂದಿಷ್ಟು ರೊಕ್ಕ ಮಾಡ್ಕೋಬೇಕು ನಾನು. ಹಾಂ.
ಅಯ್ಯೋ ದೇವ್ರೆ, ಈ ಹುಡುಗ ರೊಕ್ಕದ ಹುಚ್ಚಿಡ್ದೈತಿ ಏನೋ ಎತ್ತಪ್ಪ.
ಬೇಡ ಅನ್ಬೇಡ, ನಾವು ಹೋಗ್ತೀನಂದೇ ನೀವು ಹೋಗಲೇಬೇಕು.
ಸರಿ, ಇದೊಂದು ವಾರ ಮುಗಿಸಿ ಬಂದ ಹುಡುಗಿ ನೋಡ್ಕೊಂಡು ಗಡ ಗಡ ತಾಳಿ ಕಟ್ಟಿ ಚಂದ ಮನೆ ಬಾಳೆ ಮಾಡ್ಬೇಕು ನೀ ಅಷ್ಟೇ.
ಆಯ್ತು ಆಯ್ತು, ಹಂಗೆ ಮಾಡ್ತೀನಿ ಆತ. ಸರಿ, ನಾನು ಒಂದು ನಾಲ್ಕು ಬಟ್ಟಿ ಒಂದು ಕವರಿಗೆ ಇದಕ್ಕೆ ಒಂದು ಚೀಲಕ್ಕೆ ಕೊಡು ಬೇಕಕ್ಕೋ.
ನೋಡಪ್ಪ, ನಿನಗರ ನಾನು ಬಿಟ್ಟರೆ ಯಾರಿಲ್ಲ, ನನಗೂ ನಿನ್ ಬಿಟ್ಟರೆ ಯಾರಿಲ್ಲ. ಏನು ಅವ್ರ ಇವ್ರ ಕೈಯಾಗ ಸಿಕ್ಕೋಬೇಡಪ್ಪ, ಸಿಕ್ಕೋಬೇಡ.
ಆತವ ಆತು, ಹುಷಾರಾಗಿರ್ತೇನೆ ಆತ. ಅಂದಂಗವ ಏನಾತ, ರೊಕ್ಕ ಬಡ್ಡಿ ಕೊಡು ಅಂತ ಹೇಳಿದೆ ಅವ್ರಿಗೆ, ಏನಂದ್ರು?
ಹೇಳಿದೆ, ನನ್ನ ಕಡೆ ಒಂದು ರೂಪಾಯಿ ಇಲ್ಲಪ್ಪ, ಎಲ್ಲಿಂದ ಕೊಡ್ಲಿವಾ, ನೀ ಮೊದಲೇ ಹೇಳ್ಬೇಕಿತ್ತು, ನಾ ಇಸ್ಕೊಂತಿದ್ದಿಲ್ಲ, ಈಗ ಹೇಳಿದ್ರೆ ಎಲ್ಲಿಂದ ಕೊಡಲಿ, ನನ್ನ ಕಡೆ ಇಲ್ಲ ಇಲ್ಲ ಅಂತೇಳಿ ಬಾಯಿ ಹಾರೋಡದ್ಲು. ಬಂದೇನಿ, ನಂಗೆ ಎಷ್ಟೊತ್ತಿದ್ರು ಮುಂದಿನ ತಿಂಗಳು ರೊಕ್ಕ ಬೇಕಂತ ಹೇಳಿ. ಹ್ಞೂ ರೊಕ್ಕನ ಇಸ್ಕೊಂತೇನೆ ತಗೋ, ಮತ್ತೇನು ಮಾಡೋದು, ಈಗ ಕೊಟ್ಟಾಗೈತಪ್ಪ, ಸುಮ್ಮನೆ ಜಗಳ ಮಾಡ್ಕೊಂತ ಕುಂತ್ರ ಉಪಯೋಗ ಇಲ್ಲ ಅದಕ್ಕೆ.
ಆತ ಇಸ್ಕೋ, ಭಾಳ ದಿನ ಬಿಡ್ಬೇಡ.
ಹ್ಞೂ ಆತು. ಅರೇ ಈಗ ಅದು ಇದಾರೆ ಅಲ್ಲ ಅವರು ಗಿರಿಜಂದು ಅಕ್ಕ ಅಂದು ಮತ್ತೆ ಅವ್ರದ್ದು ಅತ್ತೆದು ಇದಾರೆ ಅಲ್ಲ ಅವ್ರದ್ದು, ತುಂಬಾ ಖತರ್ನಾಕ್ ಇದಾರೆ ಅವರು, ಬಹುತ್ ಖತರ್ನಾಕ್ ಇದಾರೆ. ಅವ್ರದ್ದು ಕೂಡ ಇದೇ ಚಾಲೆಂಜ್ ಮಾಡಿದ್ದಾರೆ ದಂಧೆದು. ಹ್ಮ್ ಹೌದು. ನೋಡಿ ಏನ್ ಮಾಡ್ತಿ ಆ ಪಾಪ ಈ ಶಾಂತಕ್ ಮಾಡಾಕತ್ತಿದ್ಲು, ಈಗ ಅದನ್ನ ಮಾಡ್ತೀನಿ ಅಂತೇಳಿ ಮಾಡಾಕತ್ತಾವಲ್ಲವು. ನೋಡಿ ಏನ್ ಮಾಡ್ತಿ, ಊರಾನಕ್ಕೆ ಅಲ್ಲಿ ಐಕೆ ಮತ್ತೆ ಗೆಳತಿ ಅಂತ ಹಂಗ ಬಿಡ, ಯಾವ ರೊಕ್ಕ ನೋಡತ್ಲೆ ಎಲ್ಲಾರ ಕಣ್ಣು ತಿರುಗ್ತತಿ. ಅಟ್ ದೂರಕ್ಕಿ ನನಗೆ ಇವತ್ತು ಬೆಳಗ್ಗೆ ಬಂದ ಕಮಲವ್ ಏನಂದ್ಲು ಗೊತ್ತಾ? ಏನಂದ್ಲು? ಅಲ್ಲಿಕ್ಕಿಂತ ಒಂದು ಹತ್ತು ರೂಪಾಯಿ ಜಾಸ್ತಿ ಕೊಡ್ತೀನಿ, ಒಂಚೂರು ನಮ್ಮ ಮನ್ಯಾಗ ಬಂದು ಒಂಚೂರು ಕೆಲಸ ಮಾಡವ, ಒಂಚೂರು ಅವು ಡಬ್ಬಿ ತುಂಬೋದು ಮಾಡೋದು ಮಾಡ್ತೀಯ ನೋಡು ಅಂತಾಳ. ಇನ್ನು ಏನು ದೊಡ್ಡ ಆರ್ಡರ್ ಹಿಡ್ದಿದ್ದಾರೆ ಇವರು. ಆ ಅದಕ್ಕಿಲ್ಲವ ಇವ ನಾ ಬರೋದಿಲ್ಲ, ನಮ್ಗೆ ನಮ್ಮ ಶಾಂತಕ್ಕನ ಕೂಟ ಮಾಡಕ್ಕೆ ನಾನು ಹತ್ತು ರೂಪಾಯಿ ಕಡಿಮೆ ಕೊಟ್ಟರು ಅಡ್ಡಿ ಇಲ್ಲ, ಅಲ್ಲೇ ಮಾಡ್ತೀನಿ ಅಂದೆ. ಅದಕ್ಕೆ ಆತ್ ಬಿಡವ, ಮತ್ತೆ ಕೇಳೇನಂತ ಹೇಳ್ಬಿಡ, ಏನು ಬೇಡ, ಇದು ಏನದು ಬೇರೆ ಯಾರು ಇದ್ರೆ ನಾನು ನೋಡ್ಕೋತೀನಿ, ಕೇಳ್ತೇನೆ ನಿಂಗೆ ಅಂತೇಳಿ ಅಂದು ತಾನೇ ಇದು ಮಾಡಕತ್ತಾಳ. ನೋಡಿ ಏನು ಮಾಡ್ತಿ, ಭಾಳ ಬಿಡಾಡದಳಕ್ಕಿ, ನಿಮ್ಗೆ ಗೊತ್ತಿಲ್ಲ ಈ ಊರಾಗ ಏನ ಭಾಳ ಮಂದಿ ಹಚ್ಕೊಳ್ಳೋದಿಲ್ಲಕ್ಕಿ, ಆಕೆನಾಕಿನ ಆಕಿನ್ನ ಯಾರು ಹಚ್ಕೊಳ್ಳೋದಿಲ್ಲ. ಏನಾತು ಇವತ್ತು ಯಾಕ ಭಾಳ ಮಾತಾಡಕತ್ತೀರಿ? ಏನಿಲ್ಲ ಬಾರ ಶಾಂತಕ್ಕ, ನಂಗೂ ಗೊತ್ತಾಕತಿ, ನಿಂಗೆ ಬೇಜಾರಾಗಿತ್ತಲ್ಲ ಅದೇ ವಿಚಾರವಾಗೇ ಮಾತಾಡ್ಕೋತ ಕೂತಿದ್ವಿ. ನಂಗೆ ಬೇಜಾರಾಗೈತೆ? ಹ್ಞೂ ಅದೇ ಇದು ಏನದ ಗಿರ್ಜಿಯರು ಮಾಡಕತ್ತಾರಂತಲ್ಲ, ಅದಾ ಮಾಡ್ಲಿ ಬಿಡ, ಅವ್ರ ವ್ಯಾಪಾರ ಅವ್ರಿಗೆ ನಮ್ಮ ವ್ಯಾಪಾರ ನಮಗೆ. ಅದ್ರಾಗ ಏನೈತಿ, ಜನಕ್ಕೆ ಯಾವ್ದು ಇಷ್ಟ ಆಗಿರ್ತದ ಅದನ್ನ ತಿಂತಾರ. ಏ ಅಲ್ಲ, ಆಕಿನೂ ಚಲೋನೆ ಮಾಡ್ತಾಳ ಬಿಡ, ಆದ್ರೂ ಒಬ್ರು ಮಾಡತ್ ಹಂಗ ಆಜು ಬಾಜುಕ ಮಾಡೋದಂದ್ರೆ ಹೆಂಗದ ಅಂತ. ಹೋಲ್ ಬಿಡು, ಮಾಡ್ಕೊಲಿ, ಅದ್ರ ಬಗ್ಗೆ ಯಾವ್ದಕ್ ಮಾತಾಡ್ತಿರವ ಸುಮ್ಮನೆ. ಮತ್ತೆ ಆಮೇಲೆ ಹಿಂದಾಗಡೆ ಇಲ್ಲಿ ನಾವು ಅದನ್ನೇ ಏನೋ ಚರ್ಚೆ ಮಾಡಕತ್ತಿದ್ವಿ ಅಂತ ಅವ್ರ ಮನ್ಸಿಗೆ ಅನ್ಸೋದು ಬೇಡ, ನಮ್ಗೆ ಅದ್ರ ಬಗ್ಗೆ ಮಾತಾಡೋದು ಬೇಡ ಅಂತ ನಾನು. ಯಾಕ ಮನಸ್ಸು ಈಗ ತಣ್ಣಗೈತಿ, ಸುಮ್ಮನೆ ಇಲ್ಲದನ್ನ ಮತ್ತೆ ಯೋಚನೆ ಮಾಡಿ ಮನಸ್ಸು ಹಾಳು ಮಾಡ್ಕೋಬಾರ್ದು, ಹೌದಿಲ್ಲ? ಮಾಡ್ಕೊಳ್ಳಿ, ಮತ್ತೆ ಎಲ್ಲಾರು ಬದುಕ್ಬೇಕು, ಎಲ್ಲಾರು ದುಡಿಬೇಕು, ಎಲ್ಲಾರು ಜೀವನ ಮಾಡ್ಬೇಕಲ್ಲ. ಹಂಗಾಗಿ ಈಗ ನನಗೊಂದು ಐದು ಮಂದಿ ಸಾಕಾಗಿದ್ರು ಕೆಲಸಗಾರರು, ಹೌದಿಲ್ಲ? ಎಕ್ಸ್ಟ್ರಾ ಮತ್ತೆ ಈಕಿ ಹಾಕಿಲ್ಲತ ಅದು ಕೇಳಿದಾಗ ನನ್ನ ಕೈಲಿ ಆಗೋದಿಲ್ಲವ, ಸಾಕಿಷ್ಟ ಮಂದಿ ಅಂದೆ.
ಈಗ ಚಲೋ ಆತಲ್ಲ ಪಾಪ. ಈಗ ಅವರು ಅಲ್ಲೇ ಕೆಲಸ ಶುರು ಮಾಡಿದ್ರಿಂದ ಲತಾಗ ಒಂದ್ ಕೆಲಸ ಸಿಕ್ಕಂಗಾತು, ಆ ಕ್ಯಾಲ್ ಮಾಡಕ್ ಶುರು ಮಾಡ್ತಾಳ. ಏನಂತಿ shantakka? ನೀ ಪಾಪ ಹಿಂಗೆ ಯೋಚನೆ ಮಾಡ್ತಿ ನೋಡು. ಅಯ್ಯೋ ನನ್ಗ ಬರ್ತೀರ ಕೆಲ್ಸಕ್ಕಂದ್ರವ್ರು. ನೀನೇನಂದಿ? ನಾನು ಒಲ್ಲವ, ನಾನು ಅಲ್ಲೇ ಮಾಡ್ತೇನೆ ಅಂದೆ. ಆತಲ್ಲ ಮುಗೀತು, ಅವ್ರಿಗೆ ಉತ್ತರ ಸಿಕ್ಕೈತಿ, ಮುಗಿದೋತಪ್ಪ ಅಷ್ಟೇ. ಹ್ಮ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ಅಂದಂಗೆ ನಾನು ಶಕುಂತಲಾರ್ ಮನೆಗೆ ಹೋಗ್ಬರ್ತೇನೆ, ನಮ್ಮ ತಂಗಿ ಬಂದಾಳ, ಹೋಗಿ ನೋಡೇ ಇಲ್ಲ, ಅದಕ್ಕೆ ಹೋಗ್ಬರ್ತೇನೆ. ನೀವು ಮಾಡ್ಕೊರಿ ಕೆಲಸ, ಬೇಡ ಬೇಡ. ಇನ್ನು ಪ್ಯಾಕಿಂಗ್ ಭಾಳ ಅದಾವ?
ಹಾಂ ಹೌದು shantakka, ಪ್ಯಾಕಿಂಗ್ ಇನ್ನೂ ಭಾಳ ಅದಾವ. ಸುಮಾರು ಉಪ್ಪಿನಕಾಯಿ ಎಲ್ಲ ಅವು ಪೂರ್ತಿ ಏನು ಅವು ಮೂರು ಬೊಗಣಿ ತುಂಬೈತಲ್ಲ, ಅವೆಲ್ಲ ಪ್ಯಾಕಿಂಗ್ ಮಾಡ್ಬೇಕು shantakka.
ಆರು ಬಾಕ್ಸ್ ಪ್ಯಾಕ್ ಆಗ್ಯಾವ shantakka, ಅವ್ನು ಕಳಿಸ್ಬೇಕು. shantakka ಯಾಕೆ ವ್ಯಾಪಾರ ಕಡಿಮೆ ಆಗೈತಲ್ಲ? ಅಂದ್ರೆ ಮಳೆಗಾಲ ಅಲ್ಲ, ಹಪ್ಪಳ ಈಗ ಮೊನ್ನೆ ಬ್ಯಾಸ್ಗಿತ್ತಂತ ಮಾಡ್ಸಿದೆ, ಈಗ ನೋಡಿ ನಿನ್ನೆ ಯಾವ ಪರಿ ಮಳೆ ಹೊಡೆದೈತಿ, ಈಗ ಏನು ಹಪ್ಪಳ ಮಾಡಿಸ್ತಿ? ಬಿಸಿಲು ನೋಡಿದ್ರೆ ಒಂಚೂರು ಬಿದ್ದಿಲ್ಲ. ಒಣಕಕರ ಜಾಗ ಬೇಕಲ್ಲ, ಬಿಸಿಲಿಗೆ ಒಣಗದಷ್ಟು ಹಪ್ಪಳ ಚೆನ್ನಾಗಿರ್ತಾವು. ಬಿಸಿಲೇ ಇಲ್ಲ ಅಂದ್ರೆ ಈ ಮಳೆಗಾಲದಾಗ ಏನು ಮಾಡ್ತೀಯ, ಅವು ಹುಳ ಹಿಡಿತಾವ ಹಪ್ಪಳ ಎಲ್ಲ ಹಾಳಾಗಿ. ಅದಕ್ಕೆ ಒಂದು ಸ್ವಲ್ಪ ಹಪ್ಪಳ ಕೊಡೋದು ಕಡಿಮೆ ಆಗೈತಿ. ಆಮೇಲೆ ಮೊನ್ನೆ ಒಂದು ಮೂರು ನಾಲ್ಕು ತಿಂಗಳು ಸ್ವಲ್ಪ ನಾವು ಕೆಲಸ ಮಾಡಿಲ್ಲಲ್ಲ, ಗಿರಾಕಿನೂ ಇದಾಗಿರ್ತಾವು, ಅಂಗಡಿಯವರು ಬೇರೆಯವ್ರು ತಗೋತಿರ್ತಾರೆ. ಸೊ ಇಂಥ ಟೈಮ್ನಾಗ ಹಿಂಗೆ ಆಗೋದು ಮತ್ತೆ ಅದಕ್ಕೆ ಏನು ಮಾಡೋಕ್ಕಾಗಲ್ಲ, ಬರ್ದು ಬರ್ತಾ ಎಲ್ಲ ಸರಿ ಹೋಗ್ತೈತಿ. ಹ್ಞೂ ನೀವು ಮಾಡ್ಕೊರಿ ಕೆಲಸ, ನಾನು ಹಂಗಾರೆ ಹೋಗಿ ಬರ್ತೇನೆ ಒಂಚೂರು. ಹ್ಞೂ ಆಯ್ತು shantakka. ನಿಮಗೆ ಪಗಾರ ಕೊಡ್ಬೇಕಲ್ಲ, ಇವತ್ತು ಸಂಜೆಗೆ ಎಲ್ಲರಿಗೂ ಕೊಡ್ತೇನೆ.
ಆಯ್ತು shantakka.
ಇನ್ಮ್ಯಾಗ ಒಂದು ಹೊಸ ತೀರ್ಮಾನ ಮಾಡ್ಕೊಂಡೇನಿ. ಆ ಭಾನುವಾರಕ್ಕೊಂದ್ಸಲ ಎಲ್ಲರಿಗೂ ಸೂಟಿ ಕೊಡೋಣ, ವಾರ ಪೂರ್ತಿ ಕೆಲಸ, ಭಾನುವಾರ ಒಂದಿನ ಸೂಟಿ. ದಿನಂಪ್ರತಿ ಸ್ಟಾರ್ಟ್ ಇಡಂಗಿ ಇರಂಗಿಲ್ಲ. ಭಾನುವಾರ ಒಂದಿನ ನಿಮ್ದು ಏನಾರ ಮನ್ಯಾನ ಕೆಲಸ ಸ್ವಚ್ಛ ಮಾಡ್ಕೊಳ್ಳೋ ಅವು ಇವು ಏನಾರ ಇದ್ದೇ ಇರ್ತಾವು. ಭಾನುವಾರ ಒಂದಿನ ನಿಮ್ಗೆ ಆರಾಮ, ನಮಗೂ ಆರಾಮ ಅವತ್ತು. ಏನಂತೀರಿ? ಒಳ್ಳೆ ಕೆಲಸ ಆತ shantakka. ನನ್ನ ಮಗಳರ ಸಾಲಿಗೆ ಹೋಗ್ಬಂದು ಜಗಳ ಮಾಡ್ತಿತ್ತು, ನೀವು ಭಾನುವಾರನೂ ಇರಂಗಿಲ್ಲ ಅಂತೇಳಿ. ದಿನಂಪ್ರತಿ ಸಾಲಿಗೆ ಹೋಗಿರ್ತಾಳ, ಸಂಜೆ ಐದು ಗಂಟೆ ಮಟ್ಟ ನಾನು ಮುಗಿಸಿ ಆಕಿ ಬರೋ ಅಷ್ಟೊತ್ತಿಗೆ ಹೋಗ್ಬಿಡ್ತಿದ್ದೆ ಮನೆಗೆ. ಭಾನುವಾರ ಮನೆಗೆ ಇರ್ತಿದ್ದಿಲ್ಲ, ಜಗಳ ಮಾಡ್ತಿದ್ಲ. ಹಾಂ ಚಲೋ ಆಯ್ತು shantakka. ಸರಿ.
ಏನು ಮಾಡತ್ತಾಳ ನಿಮ್ಮತ್ತಿಗೆ?
ಸ್ನಾನ ಮಾಡತ್ತಾರವ.
ಕೂಸು
ಮಕ್ಕೊಡತಿ, ಹಾಲು ಕುಡಿಸಿ ಜೊಳಗ್ಯಾಗ ಹಾಕಿ ಹೋಗ್ಯಾರ.
ಹೌದನಾ? ಹ್ಞೂ ಆತ್ ತಗೋ. ಎಷ್ಟು ಕೆಲಸ ಬಿಡ್ಸಕ್ಕೆ ನೋಡಿದ್ಲ ನೋಡು, ನೀನು ಬಂದಾಗ ಚಂದಾಗೆ ಮಾತಾಡೋದ್ಲಿಲ್ಲ. ಕೆಲಸ ಮಾಡ್ಕೊಲಿ, ಅದ್ರಾಗ ಏನೈತಿ, ನಿಮ್ದು ನಿಮ್ಗೆ ನಮ್ದು ನಮ್ಗೆ ಅಂತೇಳಿ. ಹ್ಞೂ ಎಲ್ಲ ಅದೇನಂತಾರಲ್ಲ, ಅತ್ತಿಗೆ ಎದ್ರಿ ಮಾವಂದು ಏನೋ ತುಳಿದಿದ್ರಂತ, ಹಂಗಾತು.
ಅವ ನಮ್ಮ ಕಡೆ ಇನ್ನೊಂದು ಬೆನಿಫಿಟ್ ಏನಂದ್ರೆ, ನಂದು ಯೂಟ್ಯೂಬ್ ಐತಲ್ಲ, ಅದ್ರೊಳಗೆ ಇದನ್ನ ಪ್ರಮೋಟ್ ಮಾಡ್ತೇನೆ ತಡಿವೆ. ಹ್ಞೂ ಹಿಂಗೆ ಉತ್ತರ ಕರ್ನಾಟಕದ್ದು ನಾವು ಚಟ್ನಿ ಪುಡಿಗಳೆಲ್ಲ ಮಾಡಾತೀವಿ, ಉಪ್ಪಿನಕಾಯಿ ಮಾಡಾತೀವಿ, ಯಾರು ಬೇಕಾದ್ರು ಬೇಕಾರ ಆರ್ಡ್ರ್ ಹಾಕ್ರಿ, ನಾವು ಹಿಂಗೆ ಕಳಿಸ್ತೀವಿ ಅಂತೇಳಿ ದಿನಂಪ್ರತಿ ಅದನ್ನು ಮಾಡೋದು ಸ್ವಚ್ಛವಾಗಿ, ಅದನ್ನು ಇದು ಪ್ಯಾಕ್ ಮಾಡೋದು ಎಲ್ಲ ಸೇರಿ ಪ್ರಮೋಟ್ ಮಾಡ್ತೇನೆ. ಅವ ಹೆಂಗಂತಿ?
ಚಲೋ ಆತ್ ತಗೋ. ನೀನು ಅದೇನೋ ಇಡಿಯ ಮಾಡಕತ್ತಾಗಿಂದ ಉಪಯೋಗ ಆಗಿದ್ದಂದ್ರೆ ಇದ ಒಂದ ಮಾಡಿ ಮಾಡಿ. ಹ್ಞೂ ನಿಮ್ಮ ಅಣ್ಣ ಇವತ್ತು ಅಂಗಡಿಗೆ ಆರ್ಡ್ರ್ ಹಿಡಿಯಕ್ಕೆ ಹೋಗ್ಯಾನಲ್ಲ, ಬಂದ್ಮೇಲೆ ಕೇಳು ಏಸ್ ಅಂಗಡಿ ಆರ್ಡ್ರ್ ಸಿಕ್ತು ಏನು ಎತ್ತ ಅಂತೇಳಿ, ಆಮ್ಯಾಗ ಮಾಡು.